ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಹಿಂಡಿ, ನಾವು ಶೇಂಗಾ ಹಿಂಡಿನ ಅಂತೀವಿ. ಇದನ್ನು ನಾವು ಎಣ್ಗಾಯಿಗೂ ಯೂಸ್ ಮಾಡ್ತೀವಿ, ಮತ್ತು ಚಪಾತಿಗೆ, ಬಿಸಿ ರೊಟ್ಟಿಗೆ, ಸಜ್ಜಿ ರೊಟ್ಟಿಗೆ, ಸಜ್ಜಿ ರೊಟ್ಟಿ ಜೋಡಿ ಮೊಸರನ್ನು ಸೇರಿಸ್ಕೊಂಡು ನಾವು ಇದನ್ನು ತಿನ್ಬೋದು. ಮತ್ತು ಅನ್ನಕ್ಕನ್ನು ಕಲಿಸ್ಕೊಂಡು ತಿನ್ನಲಿಕ್ಕೆ ಚೆನ್ನಾಗಿರತ್ತೆ. ನಾನಿಲ್ಲಿ 100 ಗ್ರಾಮ ಶೇಂಗಾ ಕಾಳು ತೊಗೊಂಡಿದ್ದೀನಿ. ಇವನ್ನ ಒಂದು ಪಾತ್ರೆಗೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮಧ್ಯಮ ಉರಿ ಇಟ್ಕೊಳ್ಳಿ, ಚೆನ್ನಾಗಿ ಫ್ರೈ ಆಗುತ್ತೆ. ಹೈ ಫ್ಲೇಮ್ ಇದ್ದರೆ ಹೊರಗಡೆ ಕಪ್ಪಾಗತ್ತೆ ಮತ್ತು ಒಳಗಡೆ ಚೆನ್ನಾಗಿ ಫ್ರೈ ಆಗಿರೋದಿಲ್ಲ. ನೋಡಿ, ಕಲರ್ ಚೇಂಜ್ ಆಗೋವರೆಗೂ ನಾನು ಈಗ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಕಲರು ಚೇಂಜ್ ಆಗಿದೆ ಮತ್ತು ಚೆನ್ನಾಗಿನೂ ಫ್ರೈ ಆಗಿದೆ. ನೋಡಿ, ನಾವು ಈ ಥರ ಕೈಲೇ ಹಿಡ್ರೆ ಈ ಶಪ್ಪಿ ಉದುರಿದ್ರನ ಚೆನ್ನಾಗಿ ಶೇಂಗಾ ಹುರಿದಿದೆ ಎಂದರ್ಥ. ನೋಡಿ, ಈ ಥರ ಬೇಳೆ ಆಗ್ತಾ ಇರಬೇಕು ಶೇಂಗಾ ಬೀಜದ್ದು. ನೋಡಿ, ಈಗೆಲ್ಲ ನಾನು ಆರೆ ಆದಮೇಲೆ ಎರಡು ಕೈಲೇ ಈ ಥರ ತಿಕ್ಕೊಂಡು ಇದನ್ನು ಸಿಪ್ಪೆನ ಬೇರೆ ಬೇರೆ ಮಾಡ್ತಾಯಿದ್ದೀನಿ. ಈ ಥರ ಕೈಲೇ ತಿಕ್ಕೊಂಡ್ರೆ ಬೇಗನೆ ಸಿಪ್ಪೆನೂ ಹೊರಗಡೆ ಬರುತ್ತೆ. ಚೆನ್ನಾಗಿ ನಾವು ಶೇಂಗಾನ ಹುರಿದ್ಕೊಳ್ಬೇಕು. ನೋಡಿ, ಈ ಥರ ಎರಡು ಕೈಲೇ ಹಿಂಗೆ ತಿಕ್ಕರೆ ಶೇಂಗಾ ಬ್ಯಾಳಿ ರೆಡಿ ಆಗತ್ತೆ. ಈಗ ಇದನ್ನು ನಾವು ಕೆರ್ಕೊಳ್ಳೋಣ. ಒಂದು ಮರಕ್ಕೆ ಹಾಕಿ ಈ ಥರ ನೋಡಿ, ಚೆನ್ನಾಗಿ ಹೊಟ್ಟು ಮುಂದೆ ಬರುತ್ತೆ. ಈ ಥರ ತಗೊಂಡು ಹೊಟ್ಟೆ ಮತ್ತು ಶೇಂಗಾ ಬೀಜನ ಸಪ್ರೇಟ್ ಮಾಡ್ಕೊಳ್ಬೇಕು, ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ, ಹಂಗೆ ಮಾಡ್ಕೊಂಡ್ರೆ ಚಟ್ನಿ ರುಚಿಯಾಗಿರೋದಿಲ್ಲ. ಈ ಥರ ಬೇಳೆ ಮಾಡ್ಕೊಂಡ್ರೆ ನಮ್ಮ ಶೇಂಗಾ ಚಟ್ನಿ ರುಚಿಯಾಗಿರುತ್ತೆ. ಈಗ ಇದಕ್ಕೆ ನಾನು ಒಂದು ಪಾತ್ರೆಗೆ 3ರಿಂದ 4 ಜವಾರಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ರುಚಿಗೆ ಅಂತೇಳಿ ನಾವು ಇದನ್ನು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀವಿ. 3ರಿಂದ 4 ಕರಿಬೇವು ಎಲೆ, ನಾನು 100 ಗ್ರಾಮ್ ಶೇಂಗಾಕ್ಕೆ 3 ಕರಿಬೇವು ಎಲೆಗಳನ್ನ ಎಸಳುಗಳನ್ನ ತೊಗೊಂಡಿದ್ದೀನಿ ಮತ್ತು ಬೆಳ್ಳುಳ್ಳಿನೂ 3 ತೊಗೊಂಡಿದ್ದೀನಿ. ಸ್ವಲ್ಪ 1 ಸ್ಪೂನ್ ಜೀರಿಗೆ, ಇವನ್ನ ಸ್ವಲ್ಪ ಗರಿ ಗರಿ ಆಗುವವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದನ್ನು 3 ತಿಂಗಳು ಸ್ಟೋರ್ ಮಾಡಿಟ್ರು ನಾವು ಏನೂ ಆಗಲ್ಲ, ಪೊಂಗಸು ಬರಲ್ಲ ಮತ್ತು ವಾಸನೆನೂ ಬರಲ್ಲ. ನೋಡಿ, ಈಗ ಶೇಂಗಾ ಬೀಜಕ್ಕನ್ನು ನಾನೀಗ ಶೇಂಗಾ ಬೀಜನ ಒಂದು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ನಾವೇನು ಹುರಿದು ಇರ್ತೀವಲ್ಲ ಬೆಳ್ಳುಳ್ಳಿ ಮತ್ತು ಕರಿಬೇವು ಮತ್ತು ಜೀರಿಗೆ, ಸ್ವಲ್ಪ ಅಚ್ಚ ಖಾರದ ಪುಡಿ, ಬೇಕಾದ್ರೆ ಒಣಮೆಣ್ಸಿನ್ಕಾಯಿನೂ ಹಾಕೋಬೋದು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು. ನೀರನ್ನು ಹಾಕ್ದನ್ನು ನಾವು ಇದನ್ನು ಡ್ರೈ ಆಗಿ ಹಿಂಗೆ ನುಣ್ಣಗೆ ಅಥವಾ ಈ ಥರ ನಾವು ಇದನ್ನು ರುಬ್ಕೊಂಬರ್ಬೇಕು. ನೋಡಿ, ಶೇಂಗಾ ಚಟ್ನಿ ರೆಡಿ. ಇದನ್ನು ನಾವು ಎಣ್ಗಾಯಿಗೆ, ಚಪಾತಿಗೆ ಮತ್ತು ಸಜ್ಜಿ ರೊಟ್ಟಿಗೆ ಮೊಸರು ಜೊತೆ ತಿನ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.